ಹಲೋ ರಂಜಿತಾ, ನಿನಗೊಂದು ಕ್ವಶನ್ ಕೇಳ್ತೀನೋ?
ಏ ಬೇಡಪ್ಪ.
<laughs> ನೀನು ಬ್ಯಾಡ ಅಂದ್ಮೇಲೆ ನಾನು ಕೇಳಲೇಬೇಕು. ಒಂದು ಕಾರಲ್ಲಿ ಇಬ್ರು ಇರ್ತಾರೆ ಕಣಪ್ಪ. ಒಬ್ಬನ ಹೆಸರು ಗೊತ್ತು, ಇನ್ನೊಬ್ಬನ ಹೆಸರು ಗೊತ್ತಿಲ್ಲ. ಈ ಗೊತ್ತು ಅನ್ನೋನು ಸಮೋಸ ತರಬೇಕು ಅಂತ ಕಾರಿಂದ ಆಚೆ ಹೋಗ್ತಾನೆ. ಈಗ ಕಾರ್ ಒಳಗಡೆ ಯಾರಿದ್ದಾರೆ?
ಗೊತ್ತಿಲ್ಲ.
<laughs> ಏನೋ ರಂಜಿತ್ ಅಲೇ, ಇಷ್ಟು ಈಸಿ ಕ್ವಶನ್ ಕೇಳಿದ್ರು ಆನ್ಸರ್ ಗೊತ್ತಿಲ್ಲ ಅಂತೀಯಲ್ಲೋ.
ಗೊತ್ತು.
ಲೋ ದಡ್ಡ, ಗೊತ್ತು ಸಮೋಸ ತರಕ್ಕೆ ಕಾರಿಂದ ಆಚೆ ಹೋಗಿದ್ದಾನೆ, ಮತ್ತೆ ಕಾರಲ್ಲಿ ಅವನೇ ಹೆಂಗೋ ಇರ್ತಾನೆ?
ಯೋ, ಸಮೋಸ ತರಕೋರನ್ ಗೊತ್ತು, ಕಾರಲ್ಲಿ ಕೂತಿರೋನ್ ಗೊತ್ತಿಲ್ಲ. ಅಯ್ಯ.
ಅಯ್ಯೋ ಲೇ ರಂಜಿತಾ, ನಿನ್ಗೆ ಎಷ್ಟು ಕ್ಲೂ ಕೊಟ್ಟರು ಒಂದು ಸಣ್ಣ ಕ್ವಶನ್ಗೆ ಆನ್ಸರ್ ಹೇಳಕ್ ಆಗ್ತಾ ಇಲ್ವಲ್ಲೋ. ಹಾಳಾಗೋಗ್ಲಿ, ಸಮೋಸ ತಗೊಂಡ್ ಬರ್ತಾ ಇದ್ದಾನಲ್ಲ, ಅವನ ಹೆಸರು ಹೇಳಪ್ಪ.
ಗೊತ್ತು.
ಗೊತ್ತಿದ್ರೆ ಯಾರಂತ ಬೊಗಳಲೇ.
ನಿನ್ನ ನನ್ ತಲೆ ಹುಳ ಬಿಡ್ತೀನಿ ನೀನು. ನನಗೆ ಹುಳ, ನನಗೆ ಹುಳ ಬಿಡ್ತೀನಿ ನೀನು. ಈಗ ಯಾರು ಹೊಡೆದಿದ್ ಗೊತ್ತಾ ನಿನ್ಗೆ?
ಗೊತ್ತು.
ಯಾಕೆ ಹೊಡೆದೆ ಗೊತ್ತಾ ನಿನ್ಗೆ?
ಗೊತ್ತಿಲ್ಲ.
ನಾಳೆ ಬರ್ತೀನಿ, ಅದನ್ನ ಹೇಳ್ಬೇಕು ನೀನು, ಸರಿನಾ?